ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಸುಮಾರು ದಿನಗಳ ಒಂದು ಕನಸು, ಅಂದರೆ ಸುಮಾರು ವರ್ಷಗಳ ಹಿಂದಿನ ಕನಸು ಇವತ್ತು ಅದು ನನಸಾಗಿದೆ. ವಿಕಲಚೇತನರ ಪರವಾಗಿ ಏನು ಕೆಲಸ ಮಾಡಿದ್ದೀನಿ, ಆ ಒಂದು ಕನಸು ನನ್ನ ವೈಯಕ್ತಿಕ ಕನಸಲ್ಲ. ವಿಕಲಚೇತನರಿಗೆ ಏನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಸುಮಾರು ಸಭೆ, ಕಾರ್ಯಾಗಾರ ಸಮಾರಂಭಗಳಲ್ಲಿ, ಕಾರ್ಯಾಗಾರಗಳಲ್ಲಿ ಪ್ರಶ್ನೆ ಮಾಡಿ ಅವಮಾನಕ್ಕೊಳಪಟ್ಟ ಒಂದು ಘಟನೆನ ಮತ್ತು ಆ ಒಂದು ಸಭೆಯಲ್ಲಿ ನನ್ನನ್ನು ವ್ಯಂಗ್ಯವಾಗಿ ಅನುಭವಿಸಿದ ವ್ಯಂಗ್ಯವನ್ನು ಅನುಭವಿಸಿದ ಕ್ಷಣವನ್ನು ಇವತ್ತು ನೆನೆಸ್ಕೊಂಡು, ಇವತ್ತು ತಮಗೆಲ್ಲ ತಿಳಿದ ವಿಷಯ, ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ತೀರ್ಪನ್ನು ಕೊಟ್ಟಿರುವುದನ್ನು ಹಂಚಿಕೊಂಡು ಆ ಒಂದು ಸುಪ್ರೀಂ ಕೋರ್ಟಿಗೆ ನನ್ನ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಕೃತಜ್ಞತೆಯನ್ನು ಸಲ್ಲಿಸುವುದರ ಮೂಲಕ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಬಂಧುಗಳೇ, ವಿಕಲಚೇತನರಲ್ಲಿ ಹಲವಾರು ವಿಧವಾದ ವಿಕಲಚೇತನರು, ಅಂದರೆ ಇಪ್ಪತ್ತೊಂದು ಥರ ವಿಕಲಚೇತನರು. ಮೊದಲು ಏಳು ಇದ್ದು ಇವಾಗ ಎರಡು ಸಾವಿರದ ಹದಿನಾರು ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ಥರ ಅಂಗವಿಕಲರು ಅನ್ನೋದನ್ನು ತಾವೆಲ್ಲ ಅರ್ತಿದ್ರಿ, ತಮಗೆಲ್ಲ ಗೊತ್ತಿದ್ದ ವಿಷಯ. ಅದರಲ್ಲಿ ಒಂದು ವಿಕಲಚೇತನ ಅಂದರೆ ದೃಷ್ಟಿದೋಷ ವಿಕಲಚೇತನರು. ಈ ದೃಷ್ಟಿ ದೋಷ ವಿಚ ವಿಕಲಚೇತನರಲ್ಲಿ ಇವತ್ತಿನ ದಿನ ದಿನ ಅಲ್ಲಿ ದೃಷ್ಟಿದೋಷ ವಿಕಲಚೇತನರು ಸಹಿತ ಈ ಒಂದು ಎರಡು ಸಾವಿರದ ಹದಿನಾರು ಕಾಯ್ದೆಯಲ್ಲಿ ಹಲವಾರು ವಿಕಲಚೇತನರನ್ನು ಗುರುತಿಸಿ ಗುರುತಿನ ಚೀಟಿ ಕೊಡಬೇಕು ಅಂತಕ್ಕಂಥ ವಿಚಾರ ಎರಡು ಸಾವಿರದ ಹದಿನಾರು ಕಾಯ್ದೆಯಲ್ಲಿ ಅಳವಡಿಸಿ. ಆದರೆ ಎರಡು ಸಾವಿರದ ಹದಿನಾರು ಕಾಯ್ದೆಯಲ್ಲಿ ನಾನು ಗಮನಿಸಿದ ಹಾಗೆ ತಿಳಿದು ಬಂದಿದ್ದೇನೆಂದರೆ, ಈ ಒಂದು ಕಣ್ಣು ಏನು ದೃಷ್ಟಿ ದೋಷ ಇರ್ತಕ್ಕಂಥ ವಿಕಲಚೇತನರಿಗೆ ಯು ಡಿ ಐ ಡಿ ಕೊಡಬಹುದು ಅಂತಕ್ಕಂಥ ವಿಚಾರ ನಾನು ಕಂಡಂತೆ ಅಲ್ಲಿ ಅಳವಡಿಸಿಲ್ಲ. ವಿಜುವಲ್ ಇಂಪೇರ್ಡು, ಆಮೇಲೆ ಕಡಿಮೆ ದೃಷ್ಟಿದೋಷ, ಮ ಈ ಥರ ದೃಷ್ಟಿದೋಷೆಯಲ್ಲಿ ಈ ವಿಧವಾದ ವಿಕಲಚೇತನ ದೃಷ್ಟಿ ವಿಕಲಚೇತನರಿಗೆ ಗುರುತಿನ ಚೀಟಿ ಕೊಡಬಹುದು ಅಂತಕ್ಕಂಥ ವಿಚಾರ ಅಲ್ಲಿ ಅಳವಡಿಸಿದ್ದನ್ನು ನಾನು ಗಮನಿಸಿದ್ದೇನೆ. ಆದರೆ ಒಂದು ಕಣ್ಣು ಒಕ್ಕಣ್ಣಿನ ವಿಕಲಚೇತನರಿಗೆ ಗುರುತಿನ ಚೀಟಿ ಕೊಡಬೇಕು ಮತ್ತು ಪ್ರತಿಶತ ಪರ್ಸೆಂಟೇಜ್ ಶೇಕಡಾವಾರು ಪ್ರತಿಶತ ಪರ್ಸೆಂಟೇಜ್ ಅಂಗವಿಕಲತೆ ಪ್ರತಿ ಪ್ರತಿಶತ ಪರ್ಸೆಂಟೇಜ್ ಕೊಡಬೇಕು ಅಂತಕ್ಕಂಥ ಅಂಶವನ್ನು ಸೇರಿಸಿರಲಿಲ್ಲ ಅನ್ನೋದನ್ನು ನಾನು ನಾನು ಗಮನಿಸಿದ ಹಾಗೆ ತಿಳಿದ ಮಟ್ಟಿಗೆ ಹೇಳ್ತಾ ಇದ್ದೀನಿ. ಆದರೆ ಇವತ್ತಿನ ದಿನ ಮಾನ್ಯ ಸುಪ್ರೀಂ ಕೋರ್ಟ್ ಇವತ್ತೊಂದು ತೀರ್ಪು ಕೊಟ್ಟಿದ್ದೆ, ಅವರೇ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಆ ಗಮನಿಸಿದ ವಿಚಾರ ನಾನು ಎಷ್ಟು ಖುಷಿ ಪಡ್ತಾ ಇದ್ದೀನಿ ಅಂದರೆ, ಸುಮಾರು MRW ಆಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಭೆ ಸಮಾರಂಭ ಕಾರ್ಯಾಗಾರದಲ್ಲಿ ಸುಮಾರು ವೈದ್ಯರಿಗೆ ನಾನು ಎರಡೂ ದೃಷ್ಟಿದೋಷ ಇರ್ತಕ್ಕಂಥ ವಿಕಲಚೇತನರಿಗೆ ನೀವು ನೂರು ಪರ್ ಪ್ರತಿಶತ ಅಂಗವಿಕಲತ ಪ್ರಮಾಣವನ್ನು ಕೊಡ್ತೀರಿ ವೈದ್ಯ ವೈದ್ಯಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡು ಮಾಡಿಕೊಂಡಿದ್ದೆ. ಎರಡೂ ವಿಕಲಚೇತನ ದೃಷ್ಟಿದೋಷ ವಿಕಲಚೇತನ ಎರಡೂ ಕಣ್ಣಿಂದ ದೃಷ್ಟಿದೋಷ ಇರ್ತಕ್ಕಂಥ ವಿಕಲಚೇತನರಿಗೆ ಪ್ರತಿಶತ ನೂರು ಪ್ರತಿಶತ ಒಂದು ಶೇಕಡಾವಾರು ಅಂಗವಿಕಲತೆ ಪ್ರಮಾಣವನ್ನು ಕೊಡ್ತಾ ಇದ್ರಲ್ಲ. ಆದರೆ ಒಂದು ಕಣ್ಣು ಕಳೆದುಕೊಂಡಂಥ ಅಥವಾ ಒಂದು ಕಣ್ಣಿನಿಂದ ದೃಷ್ಟಿಹೀನನಾದಂಥ ವಿಕಲಚೇತನರಿಗೆ ಕನಿಷ್ಠ ಐವತ್ತು ಪರ್ಸೆಂಟೇಜ್ ಅಂದರೆ ಅದರ ಅರ್ಧ ಪರ್ಸೆಂಟೇಜ್ ಆದರೂ ಕೊಡ್ರಿ, ಕೊಡಬೇಕು. ಅವರಿಗೂ ಸಹಿತ ಅಂಗವಿಕಲರಾಗಿರ್ತಾರೆ. ಯಾಕಂದರೆ ಒಂದು ಕಣ್ಣಿನಿಂದ ಎಲ್ಲೋ ಹೋದರೆ ಒಂದು ಕಡೆಯಿಂದ ಗಾಡಿ ಕಾಣಲ್ಲ, ಒಂದು ಕಣ್ಣಿಂದ ಅವರು ಎಲ್ಲೋ ಒಂದು ಯಾವುದೋ ಒಂದು ಘಟನೆ, ಒಂದು ಗ ಕಂಬು ಕಾಯಿಲೆ ಅಥವಾ ಒಂದು ಕಣ್ಣು ಒಂದು ಭಾಗದ ಕಣ್ಣಿಂದ ಅವರಿಗೂ ಸಹಿತ ಅನೇಕ ತೊಂದರೆಗಳಾಗ್ತವೆ ಅಂತಕ್ಕಂಥ ಪ್ರಶ್ನೆ ಎತ್ತಿದಾಗ ಸುಮಾರು ವೈದ್ಯರು ಕಾರ್ಯಾಗಾರದಲ್ಲಿ ಮತ್ತು ಸಭೆಯಲ್ಲಿ ನನ್ನನ್ನು ಅವಮಾನಿಸಿದ್ರು. ಕಾರಣ ಏನಂದರೆ ಆ ಥರ ಕೊಡೋಕ್ಕಾಗಲ್ಲ, ಯಾವುದೇ ಆದರೂ ಸುಮಾರು ಅಂಗವಿಕಲರು ಕೊಟ್ಟಿದ್ದರು ಸರ್. ಈ ಕೊಟ್ಟಿದ್ದ ಕೊಟ್ಟಿದ್ದ ಅಂಗವಿಕಲರನ್ನು ಉದಾಹರಣೆಯಾಗಿ ಹೇಳಿದರೂ ಸಹಿತ ಅದು ಅವ್ರ ತಪ್ಪ್ರಿ, ಆ ಆ ವೈದ್ಯರಿಗೆ ಕೇಳ್ರಿ ಅಂತಕ್ಕಂಥ ಪ್ರಶ್ನೆ ನನಗೆ ಉತ್ತರ ಅವಮಾನ ಮಾಡಿದರು. ಆ ಒಂದು ಸ ಘಟನೆಯನ್ನು ನೆನೆಸ್ಕೊಂಡು ಇವತ್ತು ಏನು ಸುಪ್ರೀಂ ಕೋರ್ಟ್ ಒಳ್ಳೆಯ ತೀರ್ಮಾನ ಕೊಟ್ಟಿದ್ದೆ, ಒಂದು ಒಳ್ಳೆಯ ತೀರ್ಪು ಕೊಟ್ಟಿದ್ದೆಲ್ಲ, ಈ ತೀರ್ಪನ್ನು ನನಗೆ ಖುಷಿಪಟ್ಟು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅದಕ್ಕಾಗಿ ಈ ಒಂದು ತೀರ್ಪಿಗಾಗಿ, ಈ ಒಂದು ನ್ಯಾಯಕ್ಕಾಗಿ ಪ್ರಯತ್ನ ಪಟ್ಟಂಥ ವಜ್ರ ಕತ್ತರಿಸುವಂಥ ಅಗಾಧ ಕುಶಲತೆ ಬಯ ಬಯಸುವ ಕೆಲಸಗಳಲ್ಲಿ ತೊಡಗಿರುವ ವ್ಯಕ್ತಿಯು ಅಪಘಾತದಲ್ಲಿ ಒಂದು ಕಣ್ಣು ಕಳೆದುಕೊಂಡರೂ ಶೇಕಡಾ ನೂರರಷ್ಟು ವಿಶೇಷ ಚೇತನ ಎಂದು ಪರಿಗಣಿಸಬೇಕು ಎಂದು ಹೇಳಿದ ಸುಪ್ರೀಂ ಕೋರ್ಟ್ ಪ್ರಕರಣವೊಂದರಲ್ಲಿ ವ್ಯಕ್ತಿಗೆ ನೀಡಬೇಕಾದ ಪರಿಹಾರವನ್ನು ಮೊತ್ತವನ್ನು ಹೆಚ್ಚಿಸಿ ಆದೇಶ ನೀಡಿದೆ. ಕೇರಳದ ಕೇರಳದ ಜಯನಂದನ್ ಅವರು ಎರಡು ಸಾವಿರ ಐದರ ಫೆಬ್ರವರಿ ಹದಿನೈದರಂದು ತ್ರಿಶೂರಿ ತ್ರಿಶೂರಿನ ಗ್ರಾಮದಲ್ಲಿ ಬೈಕ್ನಲ್ಲಿ ತೆರಳುತ್ತಿದ್ದ ಸಂದರ್ಭದಲ್ಲಿ ಆಟೋವೊಂದು ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿತ್ತು. ಈ ಅಪಘಾತದಲ್ಲಿ ಅವರು ಒಂದು ಕಣ್ಣು ಕಣ್ಣಿನ ದೃಷ್ಟಿ ಕಳೆದುಕೊಂಡಿದ್ದರು. ಪರಿಹಾರ ಕೋರಿ ಅವರು ನ್ಯಾಯದ ಬಾಗಿಲು ತಟ್ಟಿದ್ದರು. ಮೋಟಾರು ವಾಹನಗಳ ಅಪಘಾತಗಳ ಪರಿಹಾರ ಪ್ರಾಧಿಕಾರವು ಎಂ ಎ ಸಿ ಟಿ ಶೇಕಡ ನಲವತ್ತೊಂಬತ್ತರಷ್ಟು ವಿಶೇಷ ಚೇತನ ಎಂದು ಪರಿಗಣಿಸಿ ಎಂಟು ಪಾಯಿಂಟ್ ಎಪ್ಪತ್ತು ಲಕ್ಷ ರೂಪಾಯಿ ಪರಿಹಾರಕ್ಕೆ ಆದೇಶಿಸಿತ್ತು. ಇದನ್ನು ಪ್ರಶ್ನಿಸಿ ಪ್ರಶ್ನಿಸಿ ಅವರು ಕೇರಳ ಹೈಕೋರ್ಟಿಗೆ ಮೇಲ್ ಮೇಲ್ಮನವಿ ಸಲ್ಲಿಸಿದರು. ಇಲ್ಲಿ ಶೇಕಡ ಅರವತ್ತೈದರಷ್ಟು ವಿಶೇಷ ಚೇತನ ಎಂದು ಪರಿಗಣಿಸಿ ಪರಿಹಾರ ಮೊತ್ತವನ್ನು ಹತ್ತು ಪಾಯಿಂಟ್ ಐವತ್ತೇಳು ಲಕ್ಷ ರೂಪಾಯಿಗೆ ಹೆಚ್ಚಿಸಿ ಆದೇಶ ನೀಡಿತು. ನಂತರ ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ದರು. ಜಯನಂದನ್ ಅವರ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿಗಳಾದ ಸಂಜಯ್ ಕರೋಲ್ ಮತ್ತು ಮನಮೋಹನ್ ಅವರಿದ್ದ ನ್ಯಾಯಪೀಠವು ಒಂದು ಕಣ್ಣು ಕಳೆದುಕೊಂಡರೂ ಶೇಕಡ ನೂರರಷ್ಟು ವಿಶೇಷ ಚೇತನ ಎಂದು ಪರಿಗಣಿಸಬೇಕೆಂದು ಹೇಳಿ ಪ್ರತಿವಾದಿಗಳು ಅರ್ಜಿದಾರರಿಗೆ ಶೇಕಡ ಎಂಟರ ಬಡ್ಡಿಯೊಂದಿಗೆ ಒಟ್ಟು ಹದಿನೈದು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ಪರಿಹಾರ ನೀಡಬೇಕೆಂದು ನಿರ್ದೇಶನ ನೀಡಿದೆ. ಈ ಒಂದು ಆದೇಶ ಕೇಳಿ ನನಗೆ ತುಂಬ ಸಂತೋಷವಾಗಿದೆ. ಅದಕ್ಕೆ ಈ ಒಂದು ಪ್ರಯತ್ನ ಮಾಡಿದಂಥ ಜಯನಂದನ್ ಅವರಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಅಭಿನಂದಿಸ್ತಾ ಇದೆ. ಯಾಕಂದರೆ ನಿಮ್ಮಿಂದ ಒಂದು ಕಣ್ಣಿನಿಂದ ಏನು ಅಪಘಾತ ಅಥವಾ ಏನೋ ಒಂದು ಘಟನೆಯಿಂದ ಅಥವಾ ಹುಟ್ಟಿನಿಂದ ಅಥವಾ ಏನೋ ಒಂದು ಕ್ಷಣದಲ್ಲಿ ನಾನು ನಮ್ಮ ಎಮ್ ಆರ್ ಡಬ್ಲ್ಯೂ ಕೆಲಸ ಮಾಡ್ತಕ್ಕಂಥ ಅನೇಕ ಸಣ್ಣ ಘಟನೆಗಳಲ್ಲಿ ಒಂದು ಕಣ್ಣಿನಿಂದ ದೃಷ್ಟಿದೋಷರಾದಂಥ ವಿಕಲಚೇತನ ನನ್ನನ್ನು ಕೇಳ್ತಾಯಿದ್ರು, ಸರ್ ನಮಗೆ ಗುರುತಿನ ಚೀಟಿ ಕೊಡ್ತಾ ಇಲ್ಲ, ಯು ಡಿ ಐ ಡಿ ಮಾಡ್ತಾ ಇಲ್ಲ ಅಂತ. ಅಂಥ ಸಂದರ್ಭದಲ್ಲಿ ನನ್ನನ್ನು ನನಗೆ ಹೇಗೆ ಹೇಗಾಗ್ತಿದೆ ಅಂತ ಪ್ರಶ್ನೆ ಮಾಡಿದರೂ ನ್ಯಾಯ ಸಿಗ್ತಾ ಇರಲಿಲ್ಲ ಅಂತಕ್ಕಂಥ ಒಂದು ನೋವನ್ನು ನಾನು ಆ ಸಂದರ್ಭದಲ್ಲಿ ಕಂಡಿದ್ದೆ. ಅದಕ್ಕಾಗಿ ಇವತ್ತಿನ ದಿನ ಏನು ಸುಪ್ರೀಂ ಕೋರ್ಟ್ ಕೊಟ್ಟಿದ್ದೆ ಈ ತೀರ್ಪು, ಈ ತೀರ್ಪಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಯಾವಾಗಲೂ ಸದಾ ಕೃತಜ್ಞತೆಯಿಂದ ಇರುತ್ತದೆ, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ನ್ಯಾಯಮೂರ್ತಿಗಳಿಗೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಸಹಿತ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದಕ್ಕಾಗಿ ಈ ಒಂದು ಕಣ್ಣಿನಿಂದ ದೃಷ್ಟಿಹೀನರಾದ ವಿಕಲಚೇತನರಿಗೆ ಮುಂದಿನ ದಿನ ಎಲ್ಲ ವೈದ್ಯರು ಅವರನ್ನು ಸಹಿತ ಈ ನ್ಯಾಯಪೀಠ ಹೇಳಿದಂಥ ಆದೇಶವನ್ನು ಪರಿಗಣಿಸಿ ಅವರಿಗೂ ಸಹಿತ ಪ್ರತಿಶತ ಪ್ರಮಾಣ ಪ್ರಮಾಣದಲ್ಲಿ ಅವರಿಗೂ ಸಹಿತ ಅಂಗವಿಕಲತೆ ಪ್ರಮಾಣ ನೀಡಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.